10th maths ಘಟಕ 6 ರಚನೆಗಳು ಅಭ್ಯಾಸ 6.2ರಲ್ಲಿ ಪ್ರಶ್ನೆ ಸಂಖ್ಯೆ 2 ಏನದ ಓದ್ತೀನಿ ನೋಡ್ರಿ. 4 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ಏಕಕೇಂದ್ರೀಯ ವೃತ್ತಗಳಿವೆ. ಏಕಕೇಂದ್ರೀಯ ಅಂದರೆ ಒಂದೇ ಕಡೆ ಕೇಂದ್ರ ಮಾಡಬೇಕಂತ. 6 ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ಮೇಲಿನ ಒಂದು ಬಿಂದುವಿನಿಂದ 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕವನ್ನು ರಚಿಸಿ ಮತ್ತು ಉದ್ದವನ್ನು ಅಳೆಯಿರಿ, ಅಳತೆಯನ್ನು ಲೆಕ್ಕಾಚಾರದಿಂದ ತಾಳೆ ನೋಡ್ರಿ ಅಂತ. ಅದ ಫಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಒಂದು ಪಾಯಿಂಟ್ ಗುರ್ತು ಮಾಡ್ಕೊಳ್ಬೇಕು. ಪಾಯಿಂಟ್ ಗುರ್ತು ಮಾಡಿಕೊಂಡು ಏನು ಕೇಂದ್ರ ಗುರ್ತು ಮಾಡಬೇಕು. ಕೇಂದ್ರಕ್ಕೆ ಏನಾದರೂ ಒಂದು ಹೆಸರು ಕೊಡೋಣ. ಪಾಯಿಂಟ್ ಒಂದು ಎಲ್ಲಾದರೂ ಸೆಂಟ್ರಲ್ಲಿ ಗುರ್ತು ಮಾಡಿಕೊಂಡು ಈ ಪಾಯಿಂಟಿಗೆ ಏನು ಕೊಡೋಣ, ಹೆಸರು ಎ ಅಂತ ಕೊಡೋಣ. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಸ್ವಲ್ಪ ಪೆನ್ ಹೆಚ್ಚು ಮಾಡೋಣ. ಈಗ ಕೈವಾರ ಮತ್ತು ಸ್ಕೇಲ್ ತೊಗೊಳ್ಬೇಕು ನೋಡ್ರಿ. ಕೈವಾರ ಮತ್ತು ಸ್ಕೇಲ್ ತೆಗೆದುಕೊಂಡು ಮೊದಲು 4 ಸೆಂಟಿಮೀಟರ್ ತ್ರಿಜ್ಯ ತೆಗೆದುಕೊಂಡು ವೃತ್ತ ಹಾಕಬೇಕು. ನೆಕ್ಸ್ಟ್ ಒಂದೇ ಇಲ್ಲೇ ಕೇಂದ್ರ ಮಾಡಿ 6 ಸೆಂಟಿಮೀಟರ್ ತ್ರಿಜ್ಯ ತೆಗೆದುಕೊಂಡು ಇನ್ನೊಂದು ವೃತ್ತವನ್ನು ಹಾಕಬೇಕು ನೋಡ್ರಿ. ಈಗೇನು ತಗೋತೀನಿ ಅಂದ್ರೆ ಸ್ಕೇಲು ಮತ್ತು ಕೈವಾರ ತೆಗೆದುಕೊಳ್ತೀನಿ ನೋಡ್ರಿ. ಫಸ್ಟ್ ಸ್ಕೇಲ್ ತೆಗೆದುಕೊಳ್ಳೋಣ, ಬಂತು ಸ್ಕೇಲು. ಅದೇ ರೀತಿ ಕೈವಾರವನ್ನು ತೆಗೆದುಕೊಳ್ಳೋಣ, ಕೈವಾರ ಬಂತು. ಈಗೇನು ಮಾಡೋಣ, 4 ಸೆಂಟಿಮೀಟರ್ ತ್ರಿಜ್ಯ ತೆಗೆದುಕೊಳ್ಳೋಣ. 4 ಸೆಂಟಿಮೀಟರ್ ಅಂದರೆ 0ರಿಂದ 4 ಸೆಂಟಿಮೀಟರ್ ಈ ರೀತಿ ಹಿಗ್ಗಿಸಿ ಈ 0ರಿಂದ 4 ಸೆಂಟಿಮೀಟರ್ ಬಂತು. ಈಗೇನು ಮಾಡೋಣ, ನಾವು ಒಂದು ವೃತ್ತವನ್ನು ರಚನೆ ಮಾಡಿಕೊಳ್ಳೋಣ. ಇಲ್ಲಿಂದ ಒಂದು ವೃತ್ತವನ್ನು ಕೇಂದ್ರ ಮಾಡಿ ಒಂದು ವೃತ್ತವನ್ನು ರಚನೆ ಮಾಡಿಕೊಳ್ಳೋಣ. ಹೌದಾ? ಈಗ ಒಂದಾಯಿತು. ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲೇ ಕೇಂದ್ರ ಮಾಡಿ ಏಕಕೇಂದ್ರ ವೃತ್ತಗಳಂದ್ರೆ ಇಲ್ಲೇ ಕೇಂದ್ರ ಮಾಡಿ 6 ಸೆಂಟಿಮೀಟರ್ ತೊಗೊಳ್ಬೇಕು ನೋಡ್ರಿ. 6 ಸೆಂಟಿಮೀಟರ್ ತನಕ ಹಿಗ್ಗಿಸಿ ಇಲ್ಲೇ ಕೇಂದ್ರ ಮಾಡಬೇಕು. ಎಲ್ಲಿ ಎ ಇಲ್ಲೇ ಕೇಂದ್ರ ಮಾಡಿ ಇನ್ನೊಂದು ವೃತ್ತವನ್ನು ರಚನೆ ಮಾಡಬೇಕು. ಈ ವೃತ್ತ ಕಲರ್ ಚೇಂಜ್ ಮಾಡೋಣ ಸ್ವಲ್ಪ. ಇನ್ನೊಂದು ವೃತ್ತವನ್ನು ಈ ರೀತಿ ಹಾಕೋಣ. ಹೌದಾ? ಮುಂದೆ ನಂತರ ಪ್ರಶ್ನೆ ಇಲ್ಲಿ ಏನಂತ ನೋಡ್ರಿ, ಮತ್ತೆ 4 ಸೆಂಟಿಮೀಟರ್ ಮತ್ತು ಆಯಿತು, ಏಕಕೇಂದ್ರ ವೃತ್ತಗಳಿವೆ. 6 ಸೆಂಟಿಮೀಟರ್ ತ್ರಿಜ್ಯ ಅಂದರೆ ಇದು 6 ಸೆಂಟಿಮೀಟರ್ ಬ್ಲೂನಲ್ಲಿಂದ 6 ಸೆಂಟಿಮೀಟರ್ ತ್ರಿಜ್ಯ ವೃತ್ತದ ಮೇಲೆ ಒಂದು ಬಿಂದುವಿನಿಂದ 4 ಸೆಂಟಿಮೀಟರ್ ಅಂದರೆ ಈ ಇಲ್ಲಿಂದ ಇದರಿಂದ ಇದಕ್ಕೆ ನಾವೇನು ಮಾಡಬೇಕು, 4 ಕೆಂಪು ಇದಕ್ಕೆ ಸ್ಪರ್ಶಗಳು ರಚನೆ ಮಾಡಬೇಕು. ಈಗ ನಾವೇನು ಮಾಡೋಣ, ಫಸ್ಟ್ ಇದಕ್ಕೆ ಇದು ಮಾಡ್ಕೊಳ್ಳೋಣ, ಜೋಡಿಸೋಣ. ಬಾ ಹೊರಗಿನ ಬಿಂದು ಗುರುತು ಮಾಡ್ಕೊಳ್ಳೋಣ. ಎಲ್ಲಿಂದ ಅಂದರೆ ಇಲ್ಲಿಂದ ಈ ಪಾಯಿಂಟಿಗೆ ಹೊರಗಿನ ಬಿಂದು 6 ಇದು ಎಷ್ಟಿದೆ, 6 ಸೆಂಟಿಮೀಟರ್ ಇದೆ. ಇದಕ್ಕೆ ಹೆಸರು ಕೊಡೋಣ. ಈ ಪಾಯಿಂಟಿಗೆ ಏನು ಹೆಸರು ಕೊಡೋಣ, ಬಿ ಅಂತ ಹೆಸರು ಕೊಡೋಣ. ಈಗ ಏನಂತ ಪ್ರಶ್ನೆ, ಇದರಿಂದ ಏನು ಮಾಡ್ಬೇಕು ನಾವು? ಸ್ಪರ್ಶಕ ರಚನೆ ಮಾಡಬೇಕು. ಇದಕ್ಕೆ 4 ಸೆಂಟಿಮೀಟ್ರ್, ಈ 4 ಸೆಂಟಿಮೀಟರ್ ಕೆಂಪು ಲೈನ್ ಇದೆಲ್ಲ, ಅದಕ್ಕೆ ನಾವೇನು ಮಾಡಬೇಕು? ಸ್ಪರ್ಶಕಗಳನ್ನು ರಚನೆ ಮಾಡಬೇಕಾಗ್ಯದ ನೋಡಿರಿ. ಏನು ಮಾಡ್ಬೇಕಂತಂದ್ರೆ ಇದು ಸೇಮ್ ಹಿಂದೆ ಮಾಡ್ದಂಗೆ. ಇದು ಎಷ್ಟು ಸೆಂಟಿಮೀಟರ್ AB? ನಮಗೆ 6 ಸೆಂಟಿಮೀಟ್ರ್ ಇದೆ. 6 ಸೆಂಟಿಮೀಟ್ರ್ ಅರ್ಧ ಅಂದರೆ ಎಷ್ಟು ಇರ್ತದೆ ನಮ್ಗೆ? 6 ಸೆಂಟಿಮೀಟ್ರ್ ಅರ್ಧ ಅಂದ್ರೆ 3. ಅಂದರೆ ನಾವು ಮೂರಕ್ಕಿಂತ ಹೆಚ್ಚು, ಮೂರಕ್ಕಿಂತ ಹೆಚ್ಚು ಅಂದರೆ ಏನು ತೊಗೋಬೇಕು ನಾವೀಗ? ಕೈವಾರ ತೆಗೆದುಕೊಳ್ಬೇಕು. ಕೈವಾರನ್ನು ತೆಗೆದುಕೊಳ್ಳೋಣ. ಕೈವಾರ ತೆಗೆದುಕೊಂಡು ಈ 6ರ ಅರ್ಧ ಎಷ್ಟಾಯಿತು? 3 ಆಯಿತು. 3ಕ್ಕಿಂತ ಜಾಸ್ತಿ ತೊಗೊಳ್ಬೇಕು ನಾವು. 3ಕ್ಕಿಂತ ಜಾಸ್ತಿ ಎಷ್ಟಾದ್ರೂ ತೊಗೊಳ್ಳಿ. ಎಷ್ಟಾದರೂ ನಾವು ಇಲ್ಲಿ ನೋಡಿ 4 ತೊಗೊಂಡು ಅಂತ ತಿಳ್ಕೊರಿ. 3ಕ್ಕಿಂತ ಜಾಸ್ತಿ ಅಥವಾ 4, 4.5 ತೊಗೊಂಡಿನಿ. ಈಗೇನು ಮಾಡಬೇಕು? ಇದನ್ನು ಇಲ್ಲಿ ಕೇಂದ್ರ ಮಾಡಬೇಕು. ಒಂದು ಸಲ ಎ ಕೇಂದ್ರ ಮಾಡಿ ಒಂದು ಕಂಸವನ್ನು ಎಳಿಬೇಕು. ಚಿಕ್ಕ ಪೆನ್ ಚೇಂಜ್ ಮಾಡೋಣ ಕಲರು. ಇಲ್ಲಿ ಒಂದು ಮೇಲೊಂದು ಕಂಸ, ಇಲ್ಲಿ ಎಲ್ಲಿ ಕೇಂದ್ರ ಮಾಡಿ ಈ ರೀತಿ ತೆಗೆದುಕೊಂಡು ಮೇಲೊಂದು ಕಂಸ ಎಳೆಯೋಣ. ಅದೇ ರೀತಿ ಇದು ಕೆಳಗೆ ತೆಗೆದುಕೊಂಡು ಇಲ್ಲಿ ಒಂದು ಕಂಸವನ್ನು ಎಳೆಯೋಣ. ಈಗ ಇದನ್ನು ಚೇಂಜ್ ಮಾಡಿ ಇಲ್ಲಿ ಕೇಂದ್ರ ಮಾಡಿ ಇವೆರಡು ಕಟ್ಟಾಗುವಾಗಿ ಮತ್ತೊಂದು ಈ ರೀತಿ ಎರಡು ಕೂಡುವಾಗಿ ಇನ್ನೊಂದು ಕಂಸವನ್ನು ಎಳೆಯೋಣ. ನೆಕ್ಸ್ಟ್ ಅದೇ ರೀತಿ ಇದು ಕೆಳಗೆ ಕೂಡ ಕಟ್ಟಾಗಬೇಕು. ಇದು ಇಲ್ಲಿ ಚೇಂಜ್ ಆಗ್ತದೆ ನೋಡ್ರಿ, ಹೌದಾ? ಇಲ್ಲಿ ತೆಗೆದುಕೊಂಡು ಈ ರೀತಿ ಎರಡು ಕೂಡುದು. ಈ ಎರಡು ಕೂಡಿದಾಗ ನಾವೇನು ಮಾಡಬೇಕು? ಕೈಯ ಸ್ಪಿನೆ ಏನು ತೊಗೊಳ್ಬೇಕಂದ್ರೆ ಸ್ಕೇಲ್ ತೆಗೆದುಕೊಂಡು ಕರೆಕ್ಟ್ ಒಂದು ಡಾಟೆಡ್ ಲೈನ್ ಹಾಕೋಣ. ಡಾಟೆಡ್ ಲೈನ್ ಯಾಕೆ ಹಾಕ್ಬೇಕಂದ್ರೆ ಇದು ನಾವು AB ಮಧ್ಯ ಬಿಂದು ಕಂಡುಹಿಡಿಯೋ ಸಲುವಾಗಿ ಈ ರೀತಿ ನಾವು ಒಂದು ಡಾಟೆಡ್ ಡಾಟೆಡ್ ಚಿಕ್ಕ ಚಿಕ್ಕ ಲೈನ್ ಹಾಕೋಣ. ಈಗ ಎರಡು ಕೂಡ್ಯಾವಲ್ಲ, ಈ ಪಾಯಿಂಟ್ ಈ ಪಾಯಿಂಟು, ಅದಕ್ಕೊಂದು ಹೆಸರು ಕೊಡೋಣ. ಈ ಪಾಯಿಂಟ್ ಎರಡು ಕೂಡದಲ್ಲಿ ಈ ಪಾಯಿಂಟ್ ಏನಾಗಿರಲಿ? ಎಮ್ ಆಗಿರಲಿ. ಈಗೇನು ಮಾಡಬೇಕು ನಾವು? ಕೈವಾರ ತೆಗೆದುಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಎಲ್ಲಿ ಇಡಬೇಕಂತಂದರೆ ಎಮ್ಮಲ್ಲಿ ಕೇಂದ್ರ ಮಾಡಿ ಅಡ್ಜಸ್ಟ್ ಆಗ್ಬೇಕು ನೋಡಿರಿ. AM ಅಂದ್ರೆ ಅಷ್ಟೇ ಇರ್ತದೆ, ಮತ್ತು ಇಲ್ಲಿ ಈ ರೀತಿ AM ಅಂದ್ರೆ ಅಷ್ಟೇ ಇರ್ತದೆ, BM ಅಂದ್ರೆ MB ಅಂದ್ರೆ ಅಷ್ಟೇ ಇರ್ತದೆ, ಯಾಕಂದ್ರೆ ಮಧ್ಯ ಬಿಂದು ಅದ. ಇಲ್ಲಿ ಏನು ಮಾಡಬೇಕು ನಾವು? ಇನ್ನೊಂದು ವೃತ್ತವನ್ನು ರಚನೆ ಮಾಡೋಣ. ಇದನ್ನು ಕಲರ್ ಇದೇ ಇರಲಿ. ಇದೇನು ಮಾಡಬೇಕು ನಾವು? ಇನ್ನೊಂದು ವೃತ್ತವನ್ನು ರಚನೆ ಮಾಡೋಣ ಈ ರೀತಿ, ಹೌದಾ? ಈ ರೀತಿ ಇನ್ನೊಂದು ವೃತ್ತವನ್ನು ನಾವು ರಚನೆ ಮಾಡಿದೀವಿ. ಈಗ ಈ ಮೂರನೇ ವೃತ್ತ ಎಲ್ಲಿ ಕೂಡ್ಯದ ನೋಡೋಣ. ಎಲ್ಲಿ ಕೂಡ್ಯದ ನೋಡ್ರಿ, ಈ ಪಾಯಿಂಟ್ ಇಲ್ಲಿ ಕಟ್ಟಾಗಿದೆ ನೋಡಿ. ಈ ಪಾಯಿಂಟ್ ಕೆಳಗೆ ಎಲ್ಲಿ ಕೊಟ್ಟದ ಕೂಡಿದಂದ್ರೆ ಇವೆರಡೂ ಕೆಂಪದ ಮತ್ತಿದು ಈ ಲೈನ್ ಇಲ್ಲಿ ಕೂಡ್ಯದ ನೋಡ್ರಿ. ಈಗೇನು ಮಾಡಬೇಕು ನಾವು? ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಹೆಸರು ಕೊಡೋಣ. ಇಲ್ಲಿ ಬಿ ಇದೆ ಅಂದ್ರೆ ಇಲ್ಲೇನಾಗಿರಲಿ, ಇದು ಸಿ ಆಗಿರಲಿ. ಈ ಪಾಯಿಂಟ್ ಏನಾಗಿರಲಿ, ಎರಡು ಕೂಡದಲ್ಲಿ ಇದು ಡಿ ಆಗಿರಲಿ. ಇವೆರಡೂ ಏನು ಮಾಡೋಣ ನಾವು? ಸ್ಕೇಲಿಂದ ಕರೆಕ್ಟ್ ಹಿಡಿದುಕೊಂಡು ನಾವು ಜೋಡಿಸೋಣ. ಹೇಗಂದ್ರೆ ನೋಡ್ರಿ, ಈ ಪಾಯಿಂಟಿಂದ BP, ಸಿಲಿಂದ ಬಿಲಿಂದ ಸಿಗೆ ಈ ರೀತಿ ಬರುವಾಗೆ. ನೆಕ್ಸ್ಟ್ ಇದರಿಂದ ಈ ರೀತಿ ಬರುವಾಗೆ ಇವೆರಡು ನಮಗೆ BC ಮತ್ತು BD ಏನದಾವ ಅಂದ್ರೆ ಸ್ಪರ್ಶಕಗಳು, ಅದು ಇದೇ ಬೇಕಾದ ಸ್ಪರ್ಶಕಗಳದು. ಈಗ ಏನು ಬರ್ತದೆ ಅದು ಅಳತೆಯಿಂದ ಲೆಕ್ಕಾಚಾರವನ್ನು ಮಾಡಬೇಕು. ಈಗ ಎಷ್ಟು ಅದು ನೋಡ್ರಿ, ಇದ್ರದ್ದು ಅಳತೆ ಮಾಡೋಣ. ಮತ್ತು BP ಎಷ್ಟಿದೆ, BC ಇದ್ದಷ್ಟೇ CD ಇರ್ತದೆ, ಯಾಕಂದ್ರೆ ಸ್ಪರ್ಶಕಗಳು ಸಮ ಇರ್ತವೆ. BC ಇದ್ದಷ್ಟೇ ಏನಿರ್ತದೆ, BC ಇದ್ದಷ್ಟೇ ನಮಗೆ ಯಾವ್ದು ಇರ್ತದೆ, BD ಇರ್ತದೆ. ಎಷ್ಟು ಉದ್ದದ ಏನೇನು ಮಾಡೋಣ ನಾವೀಗ ಅಳತೆ ಮಾಡೋಣ ನೋಡ್ರಿ ಎಷ್ಟು ಬರ್ತದೆ ಅಂತೇಳಿ. ಈ ರೀತಿ ಈಗ ತೆಗೆದುಕೊಂಡು ಇದನ್ನು ಹಿಗ್ಗಿಸಿ ಇಲ್ಲಿ ಕರೆಕ್ಟ್ ಬಂದಾಗ ಇದನ್ನು ತೆಗೆದುಕೊಂಡು ನಾವು ಎಲ್ಲಿ ಇಡ್ಬೇಕಂದ್ರೆ ಸ್ಕೇಲ್ ಮೇಲೆ ಇಡ್ಬೇಕು ನೋಡ್ರಿ. ಸ್ಕೇಲ್ ಮೇಲೆ ಇಟ್ಟು ಕರೆಕ್ಟ್ ಎಷ್ಟಾದ ನೋಡ್ರಿ, 4 ಪಾಯಿಂಟ್ ಎಷ್ಟು ಬರ್ತದೆ ನೋಡ್ರಿ, 4.123 ಏನೋ ಬರ್ತದೆ. ಇಷ್ಟು ಕರೆಕ್ಟ್ ಇದು 4.1 ಬರ್ತದೆ ನೋಡ್ರಿ. 4.1 ಅಂತ ಬರೋಣ, ಇದು 4.1 ಸೆಂಟಿಮೀಟ್ರ್ ಬಂತು. ಇದನ್ನು ನಾವೇನು ಮಾಡಬೇಕಾಗಿದೆ, ಲೆಕ್ಕಾಚಾರ ಮಾಡಬೇಕು. ಲೆಕ್ಕಾಚಾರ ಹೆಂಗೆ ಮಾಡ್ಬೇಕಂತಂದ್ರೆ ನೋಡ್ರಿ, ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ BC ಮತ್ತು BD ನಾವು ಸ್ಪರ್ಶಕಗಳ ಉದ್ದ ಕಂಡುಹಿಡಿಬೇಕಾಗ್ಯದ. ಈ BC ಮತ್ತು BD ಉದ್ದ 4.4 ಸೆಂಟಿಮೀಟರ್ ಬರ್ತದೆ ನೋಡ್ರಿ. ಅದು ಏನೋ ನಾ ಇದರಲ್ಲಿ ಈಗ ನಾ ಏನು ಮಾಡಿದ್ದೀನಿ, ಫಸ್ಟ್ ಇದೊಂದು ಜೋಡಿಸ್ಕೊಂಡಿನಿ ನೋಡ್ರಿ, AC ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ತ್ರಿಭುಜ ಐತೆ ನಮಗೆ. ಎಂಥ ತ್ರಿಭುಜ ಐತೆ ಅಂದ್ರೆ ತ್ರಿಭುಜ ABCಯಲ್ಲಿ C ಎಷ್ಟೈತು 90 ಡಿಗ್ರಿ. ಯಾಕಂತಂದ್ರೆ ಸ್ಪರ್ಶ ಬಿಂದು ಮತ್ತು ಸ್ಪರ್ಶಗಳ ನಡುವಿನ ಕೋನ 90 ಡಿಗ್ರಿ ಇರ್ತದೆ. ಆವಾಗ ಇದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನ ತ್ರಿಭುಜ ಐತಿ, AB ಉದ್ದ ಕೊಟ್ಟರು ನಮ್ಗೆ. ಇದು ದೊಡ್ಡ ವೃತ್ತದ ತ್ರಿಜ್ಯ ಇದೆ, 6 ಸೆಂಟಿಮೀಟರ್ ಇದೆ. ನೆಕ್ಸ್ಟ್ AC ಇದು ಸಣ್ಣ ವೃತ್ತದ ತ್ರಿಜ್ಯ ಇದೆ, 4 ಸೆಂಟಿಮೀಟರ್ ಇದೆ. ಈಗ ನಮಗೇನು ಕಂಡುಹಿಡಿಬೇಕಾಗ್ಯದ, BC ಕಂಡುಹಿಡಿಬೇಕಾಗಿದೆ ನೋಡಿರಿ. ಸ್ಪರ್ಶಕದ ಉದ್ದ BC ಕಂಡುಹಿಡಿಬೇಕಾಗಿದೆ. BC ಅಂದ್ರೆ ಅಷ್ಟೇ ಇರ್ತದೆ, BD ಅಂದರೂ ಅದೇ ಅಷ್ಟೇ ಇರ್ತದೆ. ಯಾವುದಾದ್ರು ಒಂದು ಕಂಡುಹಿಡಿಬೇಕು. ಈಗ ನಮಗೇನಾಯ್ತು ಅಂದ್ರೆ ಇಲ್ಲಿ 90 ಡಿಗ್ರಿ ಅಂದರೆ ನಮಗೆ ಎಂಥ ತ್ರಿಭುಜ ಐತಂದ್ರೆ ಪೈಥಾಗೊರಸ್ ಪ್ರಮೇಯ ಆಗ್ತದೆ. ಲಂಬಕೋನ ತ್ರಿಭುಜ ಐತೆ, ಪೈಥಾಗೊರಸ್ ಪ್ರಮೇಯ ಆಗ್ತದೆ. ಈ 90 ಡಿಗ್ರಿ ಎದುರಿನ ಬಾಹು ಏನಾಗಿರ್ತದೆ, ವಿಕರ್ಣ ಇರ್ತದೆ. ಉಳಿದ ಎರಡು ಬಾಹುಗಳು ಇರ್ತವೆ ನೋಡಿರಿ. ವಿಕರ್ಣದ ಮೇಲಿನ ವರ್ಗವು ಅಂದರೆ AB square ಸಮನಾಗಿದೆ. ಉಳಿದೆರಡು ಬಾಹುಗಳು AC square plus BC square ಸಮ ಆಗಿರ್ತದೆ. ಇಲ್ಲಿ ಬೆಲೆ ತುಂಬಿದ್ದೀನಿ. 6ರ ವರ್ಗ, AB ಉದ್ದ 6 ಅದ, 6ರ ವರ್ಗ ಬರ್ತೀನಿ, ಸಮನಾಗಿದೆ. AC ಉದ್ದ 4 ಸೆಂಟಿಮೀಟರ್ ಅದು ವರ್ಗ ಬರ್ತೀನಿ. BC square ಕಂಡುಹಿಡಬೇಕಾದ್ರೆ ಹಂಗೆ ಬರ್ತೀನಿ. ಇದು 6 ವರ್ಗ 36 ಆಯಿತು, ಪ್ಲಸ್ 4 ವರ್ಗ 16 ಆಯಿತು. ಈ ಸಮನಾಗಿ ಚಿಹ್ನೆ 16 ಈ ಕಡೆ ಬಂದಾಗ ಎಡಕ್ಕೆ ಮೈನಸ್ 16 ಆಯಿತು. BC square ಅಷ್ಟೇ ಉಳೀತು. ಈಗ 36ರಲ್ಲಿ 16 ಕಳಿಬೇಕು, ಎಷ್ಟು ಉಳೀತು ನಮಗೆ? 20 ಆಯಿತು. BC square, ನಮಗೆ BC square ಬೇಕಾಗಿಲ್ಲ, BC ಬೇಕಾಯಿತು, ಅದು ವರ್ಗಮೂಲನೇ ಹೋಯಿತು. ಈಗ ನಾವು ವರ್ಗಮೂಲ ಕಂಡುಹಿಡ್ದೀವಿ ಅಂದ್ರೆ 20 ಪಾಯಿಂಟ್ ಇಟ್ಕೊಳ್ಬೇಕು. ಅದೇ ರೀತಿ ಈಗ ಮಗ್ಗಿ ಯಾವ್ದು ಓದ್ಬೇಕು? ನಾಲ್ಕು ನಾಲ್ಕಲೆ 16 ಹೋದೆ, 20ರಲ್ಲಿ 16 ಕಳೆದ ನಾಲ್ಕು ಉಳಿತು. ಪಾಯಿಂಟ್ ಕೊಟ್ಟು ಎರಡು ಜೀರೋ ಉಳಿಸ್ಕೊಂಡು ಬಿಡ್ಬೇಕು. ಈ ನಾಲ್ಕು ಪ್ಲಸ್ ನಾಲ್ಕು ಎಂಟು ಆಯಿತು. ಇದು ಎಷ್ಟರಲ್ಲಿಂದ ಹೋಗ್ತದಂದ್ರೆ 84 ಫೋರ್ ಝ ನೋಡಿ ಎಷ್ಟಾಗ್ತದೆ ನೋಡಿರಿ, ಅದು ಕಂಡುಹಿಡಿಬೇಕು. 84 ಫೋರ್ ಝ ಎಷ್ಟಾಯಿತು? ನಾಲ್ಕು ನಾಲ್ಕಲೆ 16, ಕೈಲಾನೆ ಒಂದು, ನಾಲ್ಕು ಎಂಟ್ಲೆ 32, ಒಂದು 33. ಈ ರೀತಿ ಆಯಿತು. ಎಷ್ಟು ಉಳಿತು ಇಲ್ಲಿ? ನಾಲ್ಕು ಉಳಿತು. ಇಲ್ಲಿ ಒಂಬತ್ತರ ಮೂರು ಕಳೆದ್ರೆ ಆರು ಉಳಿತು, ಝೀರೋ ಉಳಿತು. ಅಂದರೆ ಇದ್ರದ್ದು ಎಷ್ಟಂದ್ರೆ 4.4, 4.5 ಏನು ಬರ್ತದೆ ನೋಡಿರಿ. ಇದ್ರ ಆನ್ಸರ್ ಎಷ್ಟು? BC equal to BC ಅಥವಾ BD equal to 4.4, 4.5 ಹಿಂಗೆ ಬರ್ತದೆ. ಇಷ್ಟ. ಅದರ ಇಲ್ಲಿಗೆ ಇದು ಮುಗೀತದೆ ನೋಡಿರಿ.